ಎಲ್ಲರಿಗೂ ನಮಸ್ಕಾರಗಳು. ನನ್ನ ಶಾಲೆ ಪ್ರಬಂಧ. ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. My school essay in Kannada. ನನ್ನ ಶಾಲೆಯು ನನ್ನ ಎರಡನೆಯ ಮನೆಯಾಗಿದ್ದು ನಾನು ಹೆಚ್ಚಿನ ಸಮಯವನ್ನು ನನ್ನ ಶಾಲೆಯಲ್ಲಿ ಕಳೆಯುತ್ತೇನೆ. ನನ್ನ ಶಾಲೆಯು ನನ್ನ ಎರಡನೆಯ ಮನೆಯಾಗಿದ್ದು ನಾನು ಹೆಚ್ಚಿನ ಸಮಯವನ್ನು ನನ್ನ ಶಾಲೆಯಲ್ಲಿ ಕಳೆಯುತ್ತೇನೆ. ನನಗೆ ನನ್ನ ಶಾಲೆಯು ಕೇವಲ ಒಂದು ಶಿಕ್ಷಣ ಸಂಸ್ಥೆಗಿಂತ ಹೆಚ್ಚು. ನನಗೆ ನನ್ನ ಶಾಲೆಯು ಕೇವಲ ಒಂದು ಶಿಕ್ಷಣ ಸಂಸ್ಥೆಗಿಂತ ಹೆಚ್ಚು. ಇದು ನನ್ನ ಬಾಲ್ಯದಲ್ಲಿ ನಾನು ಸ್ಥಾಪಿಸಿದ ನನ್ನ ಎರಡನೇ ಕುಟುಂಬ. ನನಗೆ ನನ್ನ ಶಾಲೆಯು ಕೇವಲ ಒಂದು ಶಿಕ್ಷಣ ಸಂಸ್ಥೆಗಿಂತ ಹೆಚ್ಚು. ಇದು ನನ್ನ ಬಾಲ್ಯದಲ್ಲಿ ನಾನು ಸ್ಥಾಪಿಸಿದ ನನ್ನ ಎರಡನೇ ಕುಟುಂಬ. ವಿವರಣೆ: ನಮ್ಮ ಶಾಲೆ ತುಂಬ ಸುಂದರವಾದ ಶಾಲೆಯಾಗಿದೆ. ಶಾಲೆ ಎಂದರೆ ದೇವಾಲಯ, ಶಾಲೆ ಎಂದರೆ ಶಿಸ್ತು, ಶಿಕ್ಷಣ ಹಾಗೂ ನನ್ನ ಪ್ರೀತಿಯ ಶಿಕ್ಷಕರು ಮತ್ತು ನನ್ನ ಪ್ರೀತಿಯ ಗೆಳೆಯರು, ಗೆಳತಿಯರು ಎಲ್ಲರೂ ಕಣ್ಣು ಮುಂದೆ ಬರುತ್ತಾರೆ. ನಮ್ಮ ಶಾಲೆ ತುಂಬ ಸುಂದರವಾದ ಶಾಲೆಯಾಗಿದ್ದು ಶಾಲೆ ಎಂದರೆ ದೇವಾಲಯ, ಶಾಲೆ ಎಂದರೆ ಶಿಸ್ತು, ಶಿಕ್ಷಣ ಹಾಗೂ ನನ್ನ ಪ್ರೀತಿಯ ಶಿಕ್ಷಕರು ಮತ್ತು ನನ್ನ ಪ್ರೀತಿಯ ಗೆಳೆಯರು, ಗೆಳತಿಯರು ಎಲ್ಲರೂ ಕಣ್ಣು ಮುಂದೆ ಬರುತ್ತಾರೆ. ಪ್ರತಿಯೊಂದು ಮಕ್ಕಳಿಗೂ ತಮ್ಮ ತಮ್ಮ ಶಾಲೆಯ ಬಗ್ಗೆ ಹೆಮ್ಮೆ. ಅದೇ ರೀತಿ ನನಗೂ ನನ್ನ ಶಾಲೆ ಎಂದರೆ ಪ್ರೀತಿ, ಗೌರವವಿದೆ. ಪ್ರತಿಯೊಂದು ಮಕ್ಕಳಿಗೂ ತಮ್ಮ ತಮ್ಮ ಶಾಲೆಯ ಬಗ್ಗೆ ಹೆಮ್ಮೆ. ಅದೇ ರೀತಿ ನನಗೂ ನನ್ನ ಶಾಲೆ ಎಂದರೆ ಪ್ರೀತಿ, ಗೌರವವಿದೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರಾಥಮಿಕ ಶಾಲೆ. ನಾನು ಪ್ರತಿದಿನ ನನ್ನ ಶಾಲೆಗೆ ಸೈಕಲ್ ತೆಗೆದುಕೊಂಡು ಹೋಗುತ್ತಿದ್ದೆ. ನನ್ನ ಶಾಲೆ ಹೆಸರು ಸರ್ಕಾರಿ ಪ್ರಾಥಮಿಕ ಶಾಲೆ. ನಾನು ಪ್ರತಿದಿನ ನನ್ನ ಶಾಲೆಗೆ ಸೈಕಲ್ ತೆಗೆದುಕೊಂಡು ಹೋಗುತ್ತಿದ್ದೆ. ನನ್ನ ಶಾಲೆಯು ಅತ್ಯುತ್ತಮ ಶಾಲೆಯಲ್ಲಿ ಒಂದಾಗಿದೆ ಹಾಗೂ ನನ್ನ ಶಾಲೆ ಕಟ್ಟಡವು ತುಂಬ ದೊಡ್ಡದು ಹಾಗೂ ಸುಂದರವಾಗಿದೆ ಹಾಗೂ ನನ್ನ ಶಾಲೆ ಕನ್ನಡ ಮಾಧ್ಯಮಿಕ ಶಾಲೆಯಾಗಿದೆ. ನನ್ನ ಶಾಲೆಯ ಮುಂದೆ ದೊಡ್ಡ ಆಟದ ಮೈದಾನವಿದೆ ಮತ್ತು ನನ್ನ ಶಾಲೆಯ ಒಳಗೆ ಒಂದು ಗ್ರಂಥಾಲಯವೂ ಇದೆ. ನನ್ನ ಶಾಲೆ ಅತ್ಯುತ್ತಮ ಶಾಲೆಯಲ್ಲಿ ಒಂದಾಗಿದೆ ಹಾಗೂ ನನ್ನ ಶಾಲೆ ಕಟ್ಟಡವು ತುಂಬ ದೊಡ್ಡದು ಹಾಗೂ ಸುಂದರವಾಗಿದೆ ಹಾಗೂ ನನ್ನ ಶಾಲೆ ಕನ್ನಡ ಮಾಧ್ಯಮಿಕ ಶಾಲೆಯಾಗಿದೆ. ನನ್ನ ಶಾಲೆಯ ಮುಂದೆ ದೊಡ್ಡ ಆಟದ ಮೈದಾನವಿದೆ ಮತ್ತು ನನ್ನ ಶಾಲೆಯ ಒಳಗೆ ಒಂದು ಗ್ರಂಥಾಲಯವಿದೆ. ನಾನು ನನ್ನ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಹಾಗೂ ನನ್ನ ಶಿಕ್ಷಕರು ನನಗೆ ತುಂಬ ಪ್ರೀತಿ ತೋರಿಸುತ್ತಾರೆ, ತುಂಬ ಚೆನ್ನಾಗಿ ಅಭ್ಯಾಸ ಹೇಳಿಕೊಡುತ್ತಾರೆ. ನಾನು ನನ್ನ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಹಾಗೂ ನನ್ನ ಶಿಕ್ಷಕರು ನನಗೆ ತುಂಬ ಪ್ರೀತಿ ತೋರಿಸುತ್ತಾರೆ, ತುಂಬ ಚೆನ್ನಾಗಿ ಅಭ್ಯಾಸ ಹೇಳಿಕೊಡುತ್ತಾರೆ. ಉಪಸಂಹಾರ: ನನ್ನ ಶಾಲೆಯು ತುಂಬ ಸುಂದರವಾಗಿದೆ ಮತ್ತು ಭೂಮಿಯ ಮೇಲಿನ ಸ್ವರ್ಗದಂತೆ. ನನ್ನ ಶಿಕ್ಷಕರು ತಂದೆ ತಾಯಿಯಂತೆ. ಒಟ್ಟಾರೆಯಾಗಿ ನನ್ನ ಶಾಲೆ ಅಂದರೆ ನನಗೆ ತುಂಬ ಇಷ್ಟ. ನಾನು ನನ್ನ ಹೆಚ್ಚಿನ ಸಮಯವನ್ನು ನನ್ನ ಶಾಲೆಯಲ್ಲಿ ಕಳೆಯುತ್ತೇನೆ. ನನ್ನ ಶಾಲೆ ನನಗೆ ಅಕ್ಷರ ಕಲಿಸಿದ ದೇವಾಲಯ. ನನ್ನ ಶಾಲೆ ತುಂಬ ಸುಂದರವಾಗಿದೆ ಮತ್ತು ಭೂಮಿಯ ಮೇಲಿನ ಸ್ವರ್ಗದಂತೆ ನನ್ನ ಶಾಲೆಯು.
ಹಾಗೂ ನನ್ನ ಶಿಕ್ಷಕರು ತಂದೆ ತಾಯಿಯಂತೆ. ಒಟ್ಟಾರೆಯಾಗಿ ನನ್ನ ಶಾಲೆ ಅಂದರೆ ನನಗೆ ತುಂಬ ಇಷ್ಟ. ನಾನು ನನ್ನ ಹೆಚ್ಚಿನ ಸಮಯವನ್ನು ನನ್ನ ಶಾಲೆಯಲ್ಲೇ ಕಳೆಯುತ್ತೇನೆ. ನನ್ನ ಶಾಲೆ ನನಗೆ ಅಕ್ಷರ ಕಲಿಸಿದ ದೇವಾಲಯ. ನಿಮಗೂ ಕೂಡ ನನ್ನ ಶಾಲೆ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.